ಪೂಜೆನೇ ಆಗಿಲ್ಲ. ಲಕ್ಷ್ಮಮ್ಮನ ಜೊತೆ ಒಂದು ಸೆಲ್ಫಿ.
ನೀವು ನೋಡೋದು ಇಂಪಾರ್ಟೆಂಟ್.
ನೋಡಿ ನಿಮ್ಮ ಯೂಟ್ಯೂಬರು ನಿಮ್ಮ ಯೂಟ್ಯೂಬರ್ ನೋಡಿ ಇವಾಗ ಸ್ಟಡಿ ಆಗ್ತಾ ಇದ್ದಾರೆ. ಪಾಪ ಕೆಳಗೆ ರೂಮಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾರೆ. ಮನೇಲೆಲ್ಲ ಎದ್ದು ಕೆಲಸ ಮಾಡಿದ್ದೀವಿ. ಮನೇಲಿ ಪೂಜೆ ಆಗಿದೆ, ಪೂಜೆ ಆಗಿದೆ, ರಂಗೋಲಿ ಹಾಕಿದ್ದೀವಿ. ನೋಡ್ಕೊಳ್ಳಿ, ಚೆನ್ನಾಗಿಲ್ಲ ಅಂತಾರೆ.
ಪೂಜೆನೇ ಆಗಿಲ್ಲ. ಗೈಸ್, ನಮ್ಮ ಮನೇಲಿ ಆ್ಯಕ್ಚುಲಿ ಪೂಜೆ ಆಗಿದೆ. ನಾನು ಎದ್ದಿದ್ದೆ ಒಂಬತ್ತು ಗಂಟೆಗೆ. ನಾನು ಎಕ್ಸ್ಪೆಷಲಿ ನಾನು ಇಲ್ಲಿ ಪೂಜೆ ಆಗಿದೆ. ಇಲ್ಲಿ ನಮ್ಮ ಅಕ್ಕ ಏನೋ ಅಡುಗೆ ಮಾಡ್ತಾ ಇದ್ದಾಳೆ. ಏನು ಅಡುಗೆ ಶ್ರೇಖಾ? ಏನೇನು ಏನೇನು ಮಾಡ್ತೀಯಾ?
ಇದು ಕಾಬೂಲ್ ಕಡಲೆ ಎತ್ಕೊಡ್ಬಾ.
ಎಲೆ ಅಡಿಕೆ ಎತ್ತಿ ಕೊಕ್ಕರೆ ಹತ್ರ ಇಕ್ಕು.
ನೀನು ಬೇಗ ಮಾಡಿ, ಟೈಮ್ ಆಯ್ತು.
ನಾನು ಹಿಡ್ಕೊ,
ಪೂಜೆ ಇದು ಗುಡಿಸ್ಬಿಟ್ಟು ಮಾಡ್ಕೊಂಡ್ಬಿಡ್ತೇನೆ.
ಮೇಲೆ ಹಿಡ್ಕೊಮ್ಮ.
ಕ್ಲೀನ್ ಇರ್ಬೇಕಲ್ಲ ಅದು.
ಅಯ್ಯೋ ಬಿದ್ದೈತಮ್ಮ.
ಏನು ಹಾಂ ದುಡ್ಡು ಬೂಂದಿ ಪೋಷ ಪೋಷಣೆ ಇಂಥದ್ದು ಎತ್ತಿಕ್ಕಿದ್ದೀನಿ, ಇಲ್ಲಿ ಎತ್ಕೊಂಡು ತಿನ್ಬೇಡ, ಅಲ್ಲಿಕ್ಕಿದ್ದೀನಿ ನಿನ್ಗೋಸ್ಕರ.
ತಿಂದಾಕ್ಬಿಡು ಆಲ್ರೆಡಿ ನಾನು ಹೀರಾ ತಟ್ಟ.
ಯಾಕ ಅಲ್ಲಿಕ್ಕಿದ್ದೀನಿ ಅಂತ ಅಲ್ಲ.
ಅಲ್ಲ ಅಲ್ಲಿ ಇಲ್ಲಿ.
ಸೀರೆ ತಂದಿತ್ತೆ ಇನ್ನೊಂದು.
ನೇಸ್ ಕಣ್ಮಂದಕ್ಕಿಲ್ಲ.
ಅಕ್ಕ ಗುಂಡು.
ನೇಸ್.
ಏನ್ಮಾ ಪ್ರಸಾದ?
ಮಾಡ್ತಾ ಇದ್ದೀನಿ.
ಅಲ್ಲ, ಮಮ್ಮಿ ಎಲ್ಲ ಇಕ್ತೈತಲ್ಲ, ಅದೇನದು?
ತುಪ್ಪದ ಪುಳಿಯೋಗರೆ.
ಓಹೋ,
ఏమని వస్తుంది అక్క?
ಮಿನಿ ಬೂಸ್ಟ್
వచ్చా.
పోరా పోతా బ్యాన్ చేసు మంగళారతి మంచిగా పోరా తను పోతుంది పోరా ఈడే పోసుకో.
ಆವೋ ಕೃಷ್ಣ ಐತಕ್ಕಮ್ಮ.
ಆಫ್
కొంచెం పోరే.
ಆಫ್ ಶೈ.
ಫುಲ್ ದೀಪ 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 ಮನೆಯಲ್ಲಿ.
ಏ ತೆಂಗಿನಕಾಯಿ ಎತ್ಕೆ ಇದೆತ್ಕೊ ಹೋಗು.
ನಿನ್ ಕೈ ಎತ್ತು. ಸಾಕು, ಆಫ್ ಮಾಡು. ಅಥವಾ ಊದು.
ಯಾಕೆ?
ಹಾಂ, ಲಾಕ್ ಮಾಡಿ ಇವಾಗ.
ಅದನ್ನ ಇಕ್ಬೇಕು ಈ ಕಡೆ.
ಅಲ್ಲಿ ಕೂಡ ಆಗಲ್ಲಿ.
ಏ ಅಲ್ಲಿ ಇದಕ್ಕಾಕ ಮಮ್ಮಿ ತಟ್ಟೆ ಅಲ್ಲಿ ದೇವ್ರ ಮುಂದೆ ಇಕ್ತೀನಿ ಇರು, ಹೊಗೆ ಬರ್ತಾ ಇಲ್ಲ ಎಮ್ಮನಿಂದ.
ಮೈ ಇಡ್ಲಾ?
ಇವಾಗ ಅಲ್ಲಿ ಇಕ್ಬೇಡ, ಆನೆ ಮುಂದೆ ಇಕ್ಕು.
ಹ್ಮ್.
ಎಲ್ಲರಿಗೂ ಕೊಡ್ರಿ. ಬಿಸಿ ಐತೆ, ಹುಷಾರಮ್ಮ.
ಹಾಂ, ನೋಡು.
ಅಲ್ಲ, ಅಲ್ಲೈತೆ.
ಅದ ನೋಡ್ದಾ ಹೆಂಗ್ ಹೊಡಿತಾ? ಒಂದೇ ಇಟ್ಕೆನೆ.
ಅಲ್ಲಿಕ್ಕಮ್ಮ.
ಅಲ್ಲಿಟ್ಬಿಡು ದೇವ್ರ ಹತ್ರ.
ತೆಂಗಿನಕಾಯಿ ನಾರಿಲ್ಲಲ್ಲ. ಅದು ಟ್ರೂ ಆಗಿ ಒಪ್ಕೊಳ್ಳೋದು ಅಜ್ಜಿ.
ಕುಡು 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 ಕುಡು.
ಎಲ್ಲ ಧೂಪ ಕಟ್ಟೆ ಧೂಪ ಎಲ್ಲಮ್ಮ.
Twenty minutes later.
ನಮ್ಮ ಟೈಲರ್ ಬಟ್ಟೆಗಳೆಲ್ಲ ಹೊಲ್ಕೊಡೋದು ನಮಗೆ.
ನಮ್ಮ ಅಮ್ಮದ್ ಬಿಡಿ ಅದು.
ಇವು ಅಳ್ತೇವು.
ಇವೆಲ್ಲ ಅಳ್ತಿದ್ದು.
ಹ್ಞೂ
ಅಂಕಲ್.
ಫುಲ್ ಖುಷಿ ನಮ್ಮ ಅಕ್ಕಂಗೆ.
ಹ್ಞೂ
ಎಲ್ಲ ಅಂಕಲ್ ನಂದಿನ್ನ ಬಂದಿಲ್ಲ.
ಒಳಗಡೆ ಇದೆ.
ಅಂಕಲ್, ಸೂಪರ್ ಆಗಿ ಹೊಲ್ದಿದೆ ಅಂಕಲ್.
ಇದು ಇದು ಈ ಅಮ್ಮಂದು, ದೊಡ್ಡಕ್ಕಂದು ಇದು.
ಅದು ನಮ್ಮ ನಮ್ಮ ದೊಡ್ಡಕ್ಕದು. ಹಾಂ, ನಂದು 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 ನಂದು.
ಒಳಗಡೆ ಟೈಟ್ ಮಾಡಿದ್ದೀನಿ ಅದು.
ಹಾಂ, ಹೌದು.
ಇದು ಕೈಯಿಂದ ಟೈಟ್ ಮಾಡಿದ್ದೀನಿ.
ಹಾಂ ಎಸ್, ಆ್ಯಕ್ಚುಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಏನೇನು ಶ್ರೇಖಾ ನೀನು ಮಾಡ್ತಿರೋದು?
ಆಮೇಲೆ ಹೇಳ್ತೀನಿ, ಒಂದು ಐಟಮ್ ರೆಡಿ ಆಗಿದೆ ನೋಡ್ಸೋಕೆ.
ಒಂದು ಐಟಮ್ ರೆಡಿ ಆಗಿದೆ ಅಂತ ಇವಾಗೆಲ್ಲ ಬೇರೆ ಐಟಮ್ಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಏನೇನಂತ ಹೇಳ್ತೀವಿ. ಭಾರ ಆಗಿ ಕುತ್ಕೊಂಡು ಮಾಡ್ತಾವಳೆ, ಅಲ್ಲಿ ನಿಂತ್ಕೊಂಡು ಮಾಡೋಕೆ ಭಾರ ಆಗಿ.
ನಿಂತ್ಕೊಳ್ಳಕ್ಕೆ ಆಗ್ತದಲ್ಲ ಪಾಪ.
ಇದು ನಮ್ಮ ಅಕ್ಕ ಮಾಡಿದ್ದು ಕಾಬೂಲ್ ಕಡಲೆ. ಇದು ನಾನು ಮಾಡಿದ್ದು. ಅಂಥವೆಲ್ಲ ನಾನೇ ಮಾಡೋದು. ಇದು ನಾನೇ ಮಾಡಿದ್ದು. ಯಾಕೆ ಬಂದ್ಬಿಡು. ಇದು ನಮ್ಮ ಅಕ್ಕ ಮಾಡಿದ್ದು ಸ್ಪ್ರೌಟ್ಸು.
ಇಲ್ಲ ಇಲ್ಲ, ಇರು, ಇನ್ನ ಜಾಸ್ತಿ ಐತೆ. ಶುಗರ್ ಇಲ್ದಿದ್ದವ್ರು ತಿಂತಾರೆ, ಶುಗರ್ ಇರೋರು ತಿನ್ನಲ್ಲ.
ಇರೋರು ತಿಂತಾರೆ.
ಇರೋರು ತಿಂತಾರೆ, ಇಲ್ದಿದ್ದವ್ರು ತಿನ್ನಲ್ಲ.
Two hours later.
Finally ready ಆಗಿದ್ದೀವಿ. ನನ್ನ ಔಟ್ಫಿಟ್ ಒಂದು ಥರ ಲಾಂಗ್ ಫ್ರಾಕ್ ಥರ ಹೊಲ್ಸ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಮನೆ ಲಕ್ಷ್ಮಿ ಈ ಥರ ನಮ್ಮ ಇದು ಇದು ನೀವು ನೋಡ್ದಂಗೆ ನಾನು, ನಮ್ಮ ಅಕ್ಕ, ನಮ್ಮ ತಮ್ಮ ಸೇರಿ ಡೆಕೋರೇಟ್ ಮಾಡಿರೋದು.
ಮತ್ತೆ ಬಾತೆ ಮತ್ತೆ ಬಾತಿಲ್ಲ ಬಾತೆ ನಾವೇ
ಲೈಟಿಂಗ್ಸ್ ಆವಾಗೆ ಮಧ್ಯಾಹ್ನ ಹಾಕಿದ್ದು.
ಬೇಡ ಬಾ, ಬೇಡ ಬಾತೆ, ಬೇಡ ಬಾತೆ.
ಆ್ಯಂಡ್ ಇದೆಲ್ಲ ಲಕ್ಷ್ಮಿ ಕೂರ್ಸಿರೋ ಪ್ರಾಸೆಸ್.
ಇದೆಲ್ಲ ಹೇಳಿದ್ದೀನಲ್ವ, ಇದೆಲ್ಲ ನಮ್ಮಮ್ಮ ಅವ್ರು ಮಾಡಿರೋದು ಸ್ವೀಟ್ಸ್ ಎಲ್ಲ, ಇದನ್ನೆಲ್ಲ ತಗೊಂಬಂದಿರೋದು.
ಎಷ್ಟೋ ಒಂದು ಸೆಲ್ಫಿ ತಗೋ.
ಇವಾಗ ಹೋಗಿ ಫೋಟೋಶೂಟ್ಗೆ ಅಂತ ನಾವು ಒಂದು ಪ್ಲೇಸ್ನ ನೋಡಿದ್ದೀವಿ, ಅಲ್ಲಿಗೆ ಹೋಗಿ ಫೋಟೋಶೂಟ್ ಮಾಡಿಸ್ಕೊಂಬರ್ಬೇಕು. ನಾನು ನಮ್ಮ ಅಕ್ಕ, ನಮ್ಮ ಅಕ್ಕ ಔಟ್ಫಿಟ್ ನಮ್ಮ ಅಕ್ಕ ಪೇಜಲ್ಲಿ ಬರುತ್ತೆ, ಅವರತ್ನಮ್ ಜ್ಯುವೆಲರ್ಸ್.
ಇಲ್ಲಾಂದ್ರೆ
ನಮ್ಮ ದೊಡ್ಡಕ್ಕ ಔಟ್ಫಿಟ್ಟು ತೋರಿಸ್ತೀನಿ.
ನಮ್ಮಕ್ಕ ಬಾಡಿ.
ಆ್ಯಂಡ್ ಇದು ಜ್ಯುವೆಲರ್ಸ್ ಬಂದ್ಬಿಟ್ಟು ಅವರತ್ನಮ್ ಡಾಟ್ ಕಾಮ್ ಇಂದ ನಮ್ಮ ಅಕ್ಕದೇ ಪೇಜ್ ಆಗಿರುತ್ತೆ. ಹೋಗಿ ಚೆಕ್ ಮಾಡಿ, ನಿಮ್ಗೆ ಏನಾದ್ರು ಇಷ್ಟ ಆದರೆ ಡಿ ಎಮ್ ಮಾಡಿ. ಲೈಕ್ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, ಡಿ ಎಮ್ ಮಾಡಿ ತಗೊಳ್ಳಿ, ಚೆನ್ನಾಗಿರುತ್ತೆ. ನಾನು ಹಾಕಿರೋದು
ಪಂಚಲೋ
ಪಂಚ ಲೋಟಸ್ ನೆಕ್ಲೆಸ್ ಆಗಿರುತ್ತೆ. ಲೈಕ್ ನನ್ನ ಇಯರಿಂಗ್ಸು ಅದೇ ಇರುತ್ತೆ. ಲೋಟಸ್ ನಮ್ಮ ಅಕ್ಕ ಅವರು ಹಾಕ್ಕೊಂಡಿದ್ದಾರೆ, ತೋರಿಸ್ತೀನಿ ಒಂದು ನಿಮಿಷ ತೋರಿಸ್ತೀನಿ. ಇದು ಇನ್ವಿಸಿಬಲ್ ಚೈನ್ ನಮ್ಮ ದೊಡ್ಡಕ್ಕನ ಹಾಕಿದ್ದಾರೆ. ನಮ್ಮ ದೊಡ್ಡಕ್ಕಗೆ ಇವಾಗ ತೋರಿಸುವಷ್ಟು ಪೇಷನ್ಸ್ ಎಲ್ಲ ಆಮೇಲೆ ತೋರಿಸ್ತೀನಿ.
ಆಮೇಲೆ
ಇವಾಗ ಹೋಗಿ ಫೋಟೋಶೂಟ್ ಮುಗಿಸ್ಕೊಂಬರ್ಬೇಕು. ಬನ್ನಿ ಗೈಸ್, ಹೋಗೋಣ. ಫಸ್ಟ್ ಇಲ್ಲಿಂದ ಹೋಗೋಣ. ಲಕ್ಷ್ಮಮ್ಮನ ಜೊತೆ ಒಂದು ಸೆಲ್ಫಿ. ಆ ಡೆಕೋರ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದು ನಮ್ಮ ತಮ್ಮನೇ ಗೈಸ್. ಇವನೇ ಅದಕ್ಕೆಲ್ಲ ಹೆಲ್ಪ್ ಮಾಡಿದ್ದು ನನಗೆ ಆ ಡೆಕೋರ್ ಮಾಡೋಕ್ಕೆ. ನಾನು ನಾನು ನಮ್ಮಕ್ಕ, ಇವಳು ಹ್ಞೂ ತಮ್ಮ.
ಗೌರ್ಮೆಂಟ್ ಹಾಸ್ಪಿಟ್ಲ್
ಏನಾಗ್ತೀನಿ, ಅವನ್ನ ಕಳ್ಸಲ್ಲ, ಅವ್ನ ಕಾಲೇಜ್ ಇಲ್ಲ ಅಂತ ರಜಾ ಅಂತೆ.
Twenty minutes later.
ನಾವು ಬಂದಿರೋ ಸ್ಪಾಟ್ ಇದೆ ಫೋಟೋಶೂಟ್ಗೆ. ಅಲ್ಲಿ ಮೀನು ಹಿಡಿತಾ ಇದ್ದಾರೆ. ಇದು ಆ್ಯಕ್ಚುಲಿ ನಮ್ಮೂರ ಕೆರೆ. ಗೈಸ್, ಹಿಂಗೆ ಕಾಣಿಸುತ್ತೆ ಡೆಕೋರೇಷನ್ ಲೈಟ್ ಆಫ್ ಮಾಡಿದ್ರೆ. ಅಷ್ಟ ಕುಂಕುಮ ಕೊಡ್ತಾಳೆ ನಮ್ಮಕ್ಕ ಪ್ರತ್ಯೂಷೆಗೆ. ಈ ವ್ಲಾಗ್ ನಾಳೆನೂ ಕಂಟಿನ್ಯೂ ಆಗುತ್ತೆ. ನಾಳೆ ವರಲಕ್ಷ್ಮಿ ಹಬ್ಬದ್ದು ನಾಳೆ ಕಂಟಿನ್ಯೂ ಆಗುತ್ತೆ. ಹೆಂಗೆ ಏನಕ್ಕೆ ಅಂದರೆ ಲೈಕ್ ನಾಳೆ ಗಂಗೆ ಪೂಜೆ ಗಂಗೆ ಪೂಜೆ ಮಾಡ್ತೀವಿ. ವರಲಕ್ಷ್ಮಿ ಅಮ್ಮಂದು ಕಳಶದಲ್ಲಿ ನೀರಿರುತ್ತಲ್ಲ ಅದು, ಆಮೇಲೆ ಅಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಅದನ್ನು ಎತ್ಕೊಂಡೋಗಿ ನಾವು ಕೆರೆಗೆ ಚೆಲ್ತೀವಿ.
The next day.
ನಮ್ಮಮ್ಮಗೆ ಪೂಜೆ ಮಾಡ್ತವ್ರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಇವಾಗ ತಾನೇ ಎದ್ದು ಬಂದೆ. ನಮ್ಮಮ್ಮ ಅವರು ನಮ್ಮ ಅಕ್ಕವರೆಲ್ಲ ರಂಗೋಲಿ ಎಲ್ಲ ಹಾಕಿ ಪೂಜೆನ ಮಾಡಿಲ್ಲ ತಾನೇ. ಇವಾಗ ಪೂಜೆ ಮಾಡಿ ದೇವ್ರನ್ನ ಎಬ್ಬರಿಸ್ತಾರೆ. ಆಮೇಲೆ ಕೆರೆಗೆ ಹೋಗಿ ಆ ಗಂಗೆ ಪೂಜೆ ಮಾಡಿಕೊಂಡು ಬರ್ತೀವಿ ಗೈಸ್. ಅಮ್ಮ, ಎಷ್ಟು ಜನ ಅದು ಮಾಡ್ಸಿರೋದ ಡೆಕೋರ್, ಇಲ್ಲ ನೀವೇ ಮಾಡಿರೋದ ಅಂತ ಕೇಳ್ತವ್ರಂತಮ್ಮ. ನಮ್ಮ ನೆಕ್ಸ್ಟ್ ಟೈಮ್ ಪೂಜೆ ಗೈಸ್ ಮುದ್ದೆ ಮಾಡಿಬಿಟ್ಟು ತಿಂದ್ಬಿಟ್ಟು ನಮ್ಮ ಅಮ್ಮ ಹತ್ರ ಬರೋಣ ಬನ್ನಿ.
ಯೂಟ್ಯೂಬ ಯೂಟ್ಯೂಬ್ ಮಖ ತೊಳ್ದಿದ್ದಾರೆ ಏನಿಲ್ಲ ಯೂಟ್ಯೂಬ್.
ಏ ಮಕ್ಕ ತೊಳೆದಿದ್ದೀನಿ.
ನಮ್ಮ ಅಕ್ಕನ ಗೆಸ್ ಮಾಡಿದ್ದು.
ನಾನು ನಾನೇ ಮಾಡಿದ್ದು.
ಇದು ಬಿಡಿಯ.
ಒಂದು ನಿಮಿಷ
ಬೇಕಿತ್ತ ಇವಳಿಗೆ
ಅದಿರ್ತಾರೆ. ಎಸ್, ನಮ್ಮ ಅಕ್ಕ ತುರ್ಕೊಡ್ತಾವನೆ.
ಗೊತ್ತ ಕಾವಲ್ಲ.
ಹ್ಞೂ
ಇದೊಂದು.
ಎತ್ಕೊಂಡು ಕೆಳಗಡೆ ದೇವ್ರ ಮನೇಲಿ ಇಕ್ಬಿಟ್ಟು ಬರ್ಬೇಕಂತೆ.
A few moments later.
Rice ಮಧ್ಯಾಹ್ನ ಊಟ
ತಿನ್ನಕ್
ಈ ಬಂದ್ರೆ ಕಟ್ತಾನೆ.
ನಮ್ಮ ಅಕ್ಕ ಮಾಡಿರೋದು ಗೀ ರೈಸ್, ಪನ್ನೀರ್ ಬಟರ್ ಮಸಾಲಾನ.
ನೀನ್ ತಿಂದೇನಾ? ತಿಂದ ಮತ್ತೆ ತಿನ್ನಲ್ಲ ಅಂದ್ರೆ ಮಾನ ಮಾನ ಮಾತಾಡು ಮತ್ತೆ.
ಹಾಂ ಹಾಂ ಪನ್ನೀರ್ ಬಟರ್ ಮಸಾಲ ಮಾಡೋದು. ನಿನ್ನೆ ಮಾಡು ಅಂತ ಹೇಳಿದ್ರೆ ಇವತ್ತು ಮಾಡೋದು.
ನನಗೆ ಪುರ್ಸೊತ್ತಿಲ್ಲ.
ಅವಳು ಮೀಟಿಂಗಲ್ಲಿ ಇದ್ದಾಳೆ.
ತಿನ್ಬಿಟ್ಟು ಸಿಗ್ತೀನಿ, ನಿಮಗೂ ತಗೊಳ್ತೀನಿ.
ಎಲ್ಲಿ?
ಲಕ್ಷ್ಮಮ್ಮನೆಲ್ಲ ಇಟ್ಬಿಟ್ಟಿದ್ದೀವಿ ಖಾಲಿ ಖಾಲಿ. ಲಕ್ಷ್ಮಮ್ಮನೇ ಇಲ್ಲ ನಮ್ಮ ಮನೇಲಿ ಇವಾಗ. ಬೀರು ಅಲ್ಲವ್ರೆ ಇಲ್ಲಿ ಸದ್ಯಕ್ಕೆ ಇರ್ಲಿಲ್ಲ. ಬೀರು ಅಲ್ಲೋಡಿ ಎಲ್ಲಮ್ಮ ಅಲ್ಲಿ ಅಲ್ಲಿದ್ದಾರೆ ಆ ಬ್ಯಾಗಲ್ಲಿ. ಅದರ ಡೆಕೋರೇಷನ್ ಐಟಮ್ ಇದೆ. ಡೆಕಾನ್ ನಿನ್ನ ತೆಗಿಯಲ್ಲ, ಅದಾಗ ಅದೇ ಉದುರ್ಬೇಕು, ಅಲ್ಲಿವರೆಗೂ ಅದು ಮುಟ್ಟಲ್ಲ. ಗೈಸ್, ನಿನ್ನೆ ಬಂದಿರೋ ಸ್ಪಾಟ್ಗೆ ಬಂದಿದ್ದೀವಿ. ಅಲ್ಲಿ K S R T C ಹೋಗ್ತದೆ ನೋಡಿ.
ನಿಮ್ದು ಎರಡೇನೋ ಓದ್ತೀವಿ, ನಿಮ್ದು ಎರಡೇನೋ ಹೋಗ್ತೀವಿ.
ಹಾಂ, ಅಲ್ಲಿ ಪೂಜೆ ಮಾಡ್ತವ್ರೆ, ಗಂಗೆ ಪೂಜೆ.
ಪೂಜೆ ಎಲ್ಲ ಪೊಲ್ಯೂಷನ್ ಮಾಡ್ತಾ ಇದ್ದಾರೆ.
ಓ, ಮೀನು ಹಿಡಿತವ್ರೆ. ಏನು ಅಂಕಲ್, ಏನು ಹಾಕ್ತಾ ಇದ್ದೀರಾ ಅದಕ್ಕೆ? ಎರೆಹುಳನಾ?
ಹ್ಞೂ
ಎಲ್ಲಿ ಸಿಗುತ್ತೆ ಅಂಕಲ್ ಇವು ನಿಮಗೆ?
ಸಿಕ್ಕುದು ನಮ್ಮ ಹ್ಞೂ ಏನು ಕಸ್ತದ
ಅಂಕಲ್ ಅದು ಕಚ್ಚಲ್ವಾ? ಹಾಕಿ
ಪೊಲ್ಯೂಷನ್ ಮಾಡಲ್ಲ ನಾವು.
ನೋಡಿ ಗಾಳ ಹಾಕ್ತವ್ರೆ. ಹೆಂಗೆ ಗೊತ್ತಾಗುತ್ತೆ ಅಂಕಲ್ ನಿಮಗೆ?
ಕೊಡಿ ಸರ್, ಗಲೀಜು ಯಾಕೆ ಮಾಡ್ಕೊಂತೀರಿ? ನಾನು ಹಾಕ್ಕೊಡ್ತೀನಿ, ನಾನು ಹಾಕ್ಕೊಡ್ತೀನಿ ಕೊಡಿ.
ತೂಕಂ ಕದಿ ಆಗೋಟ್ಲೆ
ಅದು ಒಳಗೆ ಕೊಟ್ಟಾಗುತ್ತಾ ಅಂಕಲ್?
ಒಳಗಡೆ ಹೋದಾಗ ಹೇಳ್ಕೋಬೇಕು.
ಅಯ್ಯಯ್ಯೋ,
ಹೇಳಿ
ಹೇಳಿ ಪೂಜೆಗೆ ಬಂದು ಮೀನು ಹಿಡಿತಾ ಇದೀವಿ.
ನೋಡ್ದಾ
ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ.
ಓ, ಇಷ್ಟು ದೊಡ್ಡದು ಹಿಡಿದವ್ರು ಅಂಕಲ್.
ಏನೇ
ಚಿಕ್ಕದೆ ಅದು.
ಚಿನ್ನದಾಗು
ಎದ್ರ ಅಂಕಲ್ ಎಗರ್ಬಿಡು, ಅದು ಪಾಪ ಕಷ್ಟಪಟ್ಟಿರ್ತಿದ್ದೀರ.
ಹೋದ ನೀವು ನೋಡೋದು ಇಂಪಾರ್ಟೆಂಟ್, ನೀವು ನೋಡೋದು ಇಂಪಾರ್ಟೆಂಟ್.
ಅಲ್ಲಿ ಅಯ್ಯೋ ಚಿಕ್ಕ ಜಾಸ್ತಿ.
ಏ ಚಿಕ್ಕದು. ಹ್ಞೂ ತಗೊಳಮ್ಮ. ಹ್ಞೂ
ಅಯ್ಯಯ್ಯೋ ಅಂಕಲ್,
ಚೀಲಕ್ಕೆ ಹಾಕ್ಬಿಡ್ರಿ.
ತಗೊಂಡ್ರಾ?
ಹಾಂ ತಗೊಳ್ರಿ ತಗೊಳ್ಳಿ, ಸಿಕ್ತು ಫೈನಲಿ ಒಂದು. ಹ್ಞೂ, ಈ ಕಡೆ ಮೀನು ಹಿಡಿಯೋದು, ಈ ಕಡೆ ಮಕ್ಕಳದು. ನಿಮಗೂ ಉಂಟು ಮಾಡೋದಾಗುತ್ತೆ.
ಹ್ಞೂ ದೊಡ್ಡದು ಬರ್ತದೆ ಸರ್. ಅಯ್ಯ ವೆರಿ ಗುಡ್, ವೆರಿ ಗುಡ್.
ವಾಪಸ್ ಕೆಳಗೆ ಹಾಕ್ಬಿಡ್ತದೆ ಡ್ಯಾಡಿ.
ಏ ಬೇಡ,
ವಾಪಸ್ ಹಾಕ್ಬೇಡಿ ಅಲ್ಲಿಗೆ.
ಎತ್ರ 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 ಎತ್ರ
ಪಾಯರಾದಿನ್ಲೇ ಆಸಿಕ.
ಬಿದ್ದೋಗಿದೆ ನಮ್ಮಪ್ಪ ಹಿಡ್ದಿದ್ದು.
ಅದಕ್ಕೆ ಇವಾಗ
ಇಡ್ಲಿ ಬಿಡಮ್ಮ.
ಆಂಬುಲೆನ್ಸ್ ಹೋಗ್ತೈತೆ, ಒಳ್ಳೇದು ಮಾಡಿ.
ಅದನ್ನೆತ್ತು ವರ್ಷ ತ್ರಿಷಾ, ಜೂಮ್ ಮಾಡಿ.
ಹೊಟ್ಟೋಗ್ತಿದೆ ಕಣೆ ಗಂಗೆ ಪೂಜೆ.
ಹಿಂಗೆ ಹೋಗು ಹೋಗು ಹೋಗು.
ಇಲ್ಲಿ ಇಲ್ಲಿ
ಜಲ್ಲ ಜಲ್ಲ
ಜಲ್ಲ
ನಮ್ಮಪ್ಪ ಹಿಡ್ದಿವ್ರು ಫೈನಲಿ.
ಅಂತಾರಲ್ಲ,
ಫೈನ್, ಹಂಗೆ ಮಾಡ್ಕೊಳ್ಳಿ.
ಇಲ್ಲ, ತಗೊಂಡಿದ್ದೀನಿ.
ಜಲ್ಲ ಇದು ಒಳ್ಳೆ ಮೀನಿದು.
ಜಲ್ಲ ಒಳ್ಳೆ ಮೀನಿದು.
ಎತ್ಕೊಳ್ರಿ ಮತ್ತೆ ನಾವು.
ಹೌದಾ?
ಹಾ, ಇಲ್ಲ ಇಲ್ಲ ಇಲ್ಲ
ತಗೊಂಡು ಹೋಗ್ತೀರಾ?
ಬೇಡ ಬೇಡ,
ಇಲ್ಲ ಇಲ್ಲ ಇಲ್ಲ, ನೀವು ಅದಕ್ಕೆ ಹಾಕಿ ಸರ್.
ಅದಕ್ಕೆ ಹಾಕೊಳ್ಳಿ, ಕೋಳಿ ಚೀಲಕ್ಕೆ ಹಾಕೊಳ್ಳಿ.
ಹಾಕಿ ಚೀಲಕ್ಕೆ ಹಾಕ್ಬಿಡಿ ಅಂಕಲ್ ನೀವು.
ಅಂಕಲ್ಗೆ ಅನುಭವ ಇದೆ ಬ.
ಇದು ಚುಚ್ಕೊಂಡ್ಬಿಟ್ರೆ
ಹಾ,
ಹಾಂ,
ಒಂದು ಗಂಟೆ ಹೊತ್ತು ನೀವು ಸುಧಾರಿಸ್ಕೋಬೇಕು.
ಏಕೆ ನೋವಾ?
ಅಯ್ಯೋ ಅಜ್ಜಿ.
ಅವ್ವೋ ಯಾಕೆ ಹೇಳ್ತೀರಿ? ಬಾಕ್ಸ್ನಲ್ಲಿ ಹಾಕ್ತೀವಿ,
ಓ,
ಇಲ್ಲ ಸತ್ತೋಗ್ಬಿಡ್ತಾವೆ.
ಇದನ್ನೆಲ್ಲ ಖಾಲಿ ಇದನ್ನೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ತೀರಾ?
ನಾನು ಈ ಥರ ಮೂವಿಯಲ್ಲೇ ನೋಡಿರೋದು.
ಹ್ಞೂ,
ಮೂವಿಯಲ್ಲಿ ತುಂಬಾ ಇದೆ.
ಫಿಶ್ ಫಿಶ್ಗೆ ಊಟ. ಮೂರಲ್ಲಿ ನಾಳೆ ಭಾನುವಾರ ಅಲ್ವಾ, ಬಲೆ ಹಾಕ್ತವ್ರೆ. ನಾಳೆ ಬೆಳಗ್ಗೆ ಎತ್ತಾರಲ್ವಾ ಅಂಕಲ್?
ಬೆಳಗ್ಗೆ ಹತ್ತು ಗಂಟೆಗೆ.
ಹತ್ತು ಗಂಟೆಗೆ ಇರ್ತಾನೆ ಮಾರೋದು ಯಾವಾಗ ಅವರು?
ನೋಡಿ ನಮ್ಮ ಊರಲ್ಲಿ ಏನೇನೆಲ್ಲ ಮಾಡ್ತವ್ರೆ.